Hi hello, welcome back to our YouTube channel Shree with Pavani. ಇವತ್ತು 8:30 ಆಗಿದೆ, ಇನ್ನೂ ಏನೂ ಇಲ್ಲ, ಸ್ನಾನ ಒಂದೇ ಆಗಿದೆ. ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಶ್ರೀ ಅವರು. ಅವ್ರು ಬರೋದ್ರಲ್ಲಿ ಹಾಲು ಕಾಯಿಸಿ ಚಾ ಮಾಡಿಕೊಡೋಣ.
ಇದು ಇವತ್ತು ನಾನು ಹಾಕಿರೋ ರಂಗೋಲಿ, ಬಟರ್ಫ್ಲೈ ರಂಗೋಲಿ. ಹಾಲು ಕಾಯ್ಸೋಕ್ಕಿಟ್ಟೀನಿ. ಪಾಪುಗೆ, ನಮ್ಮ ಮನೆಯವ್ರಿಗೆ.
ಚಿನ್ನು ಹಾಲು. ಓ ಚಿನ್ನಿ, ರೆಡಿ ಆದ?
ಹಾಲು.
ರೆಡಿ ಆಗ್ಬಿಟ್ಟ?
ಹಾಲು ತಗೊಮ್ಮ.
ತಗೋರಿ ಹಾಲು ಇಬ್ಬರಿಗೂ. ಹಾಂ ತಗೋ, ಬಿಸಿ ಐತಿ, ಹುಷಾರು. ಹಾಂ, ಏ ಏ ಬಿಸಿ ಐತಿ, ಸುಡ್ತೈತಿ. ಚಿನ್ನು ನಾಷ್ಟ ಪಡ್ಡ ದೋಸೆನಾ?
ಪಡ್ಡ.
ಪಡ್ಡ, ಸರಿ.
ಸೊ ಪಡ್ಡು ಹೇಳಿದ್ದಾರೆ. ಸೊ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಚಟ್ನಿ ರುಬ್ಬಿಟ್ಕೊಂಡು ನೆಕ್ಸ್ಟ್ ನೆನ್ನೆ ಇಟ್ಟಿದ್ನಲ್ಲ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆಯೋ. ಸೊ ನೆಕ್ಸ್ಟ್ ಪೂಜೆ ಮಾಡಿಬಿಡೋಣ. ಪೂಜೆ ಅಂತೂ ಆಯಿತು.
ಚಿನ್ನಿ ಹಾಲು ಕುಡ್ದಿಲ್ಲ ನೀನು? ಹಾಂ, ಹಾಲು ಕುಡ್ದಿಲ್ಲ ಇನ್ನು?
ಕುಡಿತೀನಿ.
ಕುಡಿಬೇಕು ಚಿನ್ನಿ.
ಓಪನ್ ಮಾಡ್ಕೊಡ್ತೀನಿ, ಕೊಡಿ.
ವಿಭೂತಿ ಹಚ್ಕೊಂಡಿಲ್ಲ ನೀನು?
ಓಪನ್ ಮಾಡ್ಕೊಳ್ಳೆ ಆಯ್ತು. ಹಾಲು ಕುಡಿ, ಇಂಥ ಕುಡಿ ನಾ.
ವಿಭೂತಿ ಕೊಡ್ಲೆ ಚಿನ್ನಿ? ವಿಭೂತಿ ಕೊಡ್ಲೆ? ವಿಭೂತಿ ಕೊಡ್ಲೆ? ಹಾಂ ಹಚ್ಚಣ್ಣ.
ಕ್ಲೈಮೇಟ್ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಇದರಲ್ಲೇ ಬಟ್ಟೆ ತೊಳೆದು ಬಂದಿದ್ದೀನಿ. ನನ್ನ ಮಗಳು ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಬೆಳಗ್ಗೆ ಬೆಳಗ್ಗೆನೆ. ಕೂದಲಿಲ್ಲ ಅಂದ್ರೂ ಹೂವು ಇಟ್ಕೊಂಡಿದ್ದಾಳೆ. ಪಡ್ಡಂತೂ ಮಸ್ತಾಗಿ ಬಂದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಪಡ್ಡು. ಫಸ್ಟ್ ಬ್ರೇಕ್ಫಾಸ್ಟ್ಗೆ ಪಡ್ಡು ರೆಡಿ, ಪಡ್ಡು ಮತ್ತು ಚಟ್ನಿ.
ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಪಾಪು ಕೂಡ ಮಲ್ಕೊಂಬಿಟ್ಲು. ಕರೆಂಟ್ ಹೋಗೋದು ಬರೋದು ಮಾಡ್ತೈತೆ. ಅಡುಗೆ ಮನೆ ಒಳಗಡೆ ಹೋಗ್ಬೇಕಂದ್ರೆ ಕರೆಂಟ್ ಇರಲೇಬೇಕು. ಕರೆಂಟ್ ಇಲ್ದಿರ ಅಡುಗೆ ಮನೆ ಹೋಗೋದಕ್ಕೆ ಆಗೋದೇ ಇಲ್ಲ, ಅಡುಗೆ ಮಾಡೋಕ್ಕೂ ಆಗಲ್ಲ. ಸೊ ಹಂಗಾಗಿ ಕರೆಂಟ್ ಹೇಳೋದಲ್ವಲ್ಲ, ಮತ್ತೆ ಹೋಗ್ತೀನಿ ಬರ್ತೀನಿ ಅಂತ. ಸೊ ಹಂಗಾಗಿ ಬೇಗ ಬೇಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಮೇನ್ ಒಂದು ಪ್ರಾಬ್ಲಮ್ ಏನು ಅಂದರೆ ನೀರು ಒಂದು ಬರ್ತವೆ ಇಲ್ಲಿ. ನೀರು ಬಂದಿದ್ದ ದಿವಸ ಅಂತೂ ಏನು ಕೆಲಸ ಆಗೋದೇ ಇಲ್ಲ ನೋಡಿರಿ, ಹಂಗಾಗ್ಬಿಡುತ್ತೆ. ಯಾಕಂದರೆ 5 ದಿವಸಕ್ಕೊಮ್ಮೆ ನಮಗೆ ನೀರು ಬರ್ತವೆ. ನೀರು ಬಂದಾಗ ಇಲ್ಲಿ ಮೋಟ್ರ್ ಹಾಕಿರ್ತಾರೆ. ಟೋಟಲ್ 4 ಮನೆ ಇದ್ದಾವೆ. 4 ಮನೆಯವರು ಸೇರಿ ಒಂದೇ ಮೋಟ್ರಿಂದ ಹಿಡ್ಕೊಬೇಕು. ಒಬ್ಬರಾದ್ಮೇಲೆ ಒಬ್ಬರು ಹಿಂಗೆ ಪಾಳೆ ಹಚ್ಕೊಂಡಿದ್ದೀವಿ. ಆ ಪಾಳೆ ಪ್ರಕಾರ ನೀರು ಹಿಡ್ಕೊಳ್ತೀವಿ. ಲಾಸ್ಟ್ ನಾನೇ ಇರೋದ್ರಿಂದ ಅವು ನಾನು ಹಿಡಿಯೋ ಟೈಮ್ಗೇನು ಹೋಗೋದು ಹಾಗೆಲ್ಲ ಆಗ್ತಿರ್ತಾವೆ. ಸ್ವಲ್ಪ ಪೆಚಾಡಿ ನಾನು ನೀರು ಹಿಡಿಬೇಕು. ಒಂದೊಂದು ಸಲ 1 ಗಂಟೆಗೆ ಬರ್ತವೆ ನೀರು, ಒಂದೊಂದು ಸಲ 12:30ಗೆ ಬರ್ತವೆ, ಒಂದೊಂದು 3 ಗಂಟೆಗೆ ಬರ್ತವೆ. ಟೈಮಿಂಗೇ ಇಲ್ಲ. ಹಾಗಾಗಿ ನೀರು ಬರೋ ಹೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಈ 2-3 ದಿನದಿಂದ ಮುದ್ದೆ ಮಾಡು ಅಂತ ಕೇಳ್ತಿದ್ರು. ಸೊ ಹಂಗಾಗಿ ಮುದ್ದೆ ಮಾಡಿ ಮಡಕೆ ಕಾಳು ಹಾಕಿದ್ದೆ. ಅವು ಮೊಳಕೆ ಆಗಿದ್ದಾವೆ. ಮಡಕೆ ಕಾಳು ಸಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡೋಣ. ಅಡುಗೆ ಎಲ್ಲ ಪೂರ್ತಿ ಮಾಡಿಕೊಂಡ್ರೆ ಟೈಮ್ 1 ಗಂಟೆ ಆಗಿದೆ. ಹೇಳಿದ್ನಲ್ಲ ಆಗಲೇ ಈಗ ನೀರು ಟೈಮಿಂಗೇ ಇಲ್ಲ ಅಂತೇಳ್ಬಿಟ್ಟು 12:30ಗೆ ನೀರು ಬಿಟ್ಬಿಟ್ಟಿದ್ದಾರೆ. ಸೊ ಒಳ್ಳೇದಾಯಿತು, ನಾನು ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದು. ಪಾಪು ಇದ್ದರೆ ಅಂತೂ ಹೊರಗಡೆ ಹೋಗಬೇಕು ಅಂತ ಗಲಾಟೆ ಮಾಡ್ತಾಳೆ. ಹೊರಗಡೆ ಮೋಟ್ರ್ ಹಚ್ಚಿರೋದ್ರಿಂದ ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ಕದ ಹಾಕ್ಕೊಂಡೇ ಇರಬೇಕಾಗುತ್ತೆ. ಸೊ ಅನ್ನ ಸಾಂಬಾರೆಲ್ಲ ರೆಡಿಯಾಗಿದೆ, ಮುದ್ದೆ ಅಷ್ಟೇ ಮಾಡಬೇಕು. ಸೊ ಮುದ್ದೆ ಮಾಡೋದ್ರಲ್ಲಿ ಮೇಲೆ 2 ಮನೆಯದು ಪ್ಲಸ್ ಪಕ್ಕದ ಮನೆಯವರು ಇಷ್ಟು ಹಿಡಿದ ಮೇಲೆ ನನಗೆ ಕೊಡ್ತಾರೆ. ಸೊ ಅದಕ್ಕೆ ಇನ್ನೊಂದು ಹೆಂಗಿಲ್ಲ ಅಂದರೂ 1.5 ತಾಸು ಆಗುತ್ತೆ.
ನೋಡಿ, ಇಲ್ಲಿ ಮೋಟರ್ ಹಚ್ಚಿದ್ದಾರೆ. ಈಗ ಮೇಲೆ ಮನೆಯವರಾದಮೇಲೆ ಪಕ್ಕದ ಮನೆಯವರು, ನೆಕ್ಸ್ಟ್ ನಾನೇ. ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಮಡಿಕೆ ಕಾಳು ಪಲ್ಯ, ಸಾಂಬಾರು, ಉಪ್ಸಾರು ಮಾಡಿದ್ದೀನಿ. ನೆಕ್ಸ್ಟ್ ನಮ್ಮ ಕಡೆ ಮುದ್ದೆ ಮಾಡ್ದಂಗೆ ಮಾಡಿದ್ದೀನಿ. ನನಗೆ ಬರೀ ಹಿಟ್ಟಲ್ಲಿ ಮುದ್ದೆ ಮಾಡೋಕ್ಕೆ ಬರಲ್ಲ, ಸೊ ಹಂಗಾಗಿ ಸ್ವಲ್ಪ ಅಕ್ಕಿ ಹಾಕಿ ಮುದ್ದೆ ಮಾಡ್ತೀವಿ. ನೆಕ್ಸ್ಟು ಗುಲಾಬ್ ಜಾಮೂನ್ ಮಾಡಿದ್ದೀನಿ. ಜಾಮೂನ್ ಅಂತೂ ಮಸ್ತಾಗಿ ಬಂದಿದ್ದಾವೆ. ಶ್ರೀ ಅವರು ಬಂದರು, ಸೊ ಅವ್ರಿಗೂ ಹಾಕ್ಕೊಡ್ತೀನಿ. ನಾನು ಸಕ್ಕರೆ ಪಾಕ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತೀನಿ, ಯಾಕಂದರೆ ಜಾಮೂನ್ ಮಾತ್ರ ತಿಂದು ಸಕ್ಕರೆ ಪಾಕ ಹಾಗೆ ಉಳಿಸ್ಬಿಡ್ತಾರೆ. ಬಿಸಿ ಮುದ್ದೆ, ಪಲ್ಯ, ಅನ್ನ, ಸಾಂಬಾರು ಊಟ ಮಾಡಿದ್ವಿ. ಸೊ ಸಾಯಂಕಾಲ ಆಗ್ತಿದ್ದಂಗೆ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಆಕೆ ಕೈ ಮೇಲೆ ಏನೋ ಗುಳ್ಳೆ ಆಗಿಬಿಟ್ಟಿದೆ ಅಂತ ತೋರ್ಸಕತ್ಬಿಟ್ಟಾಳ. ಹಬ್ಬು ಆಗೈತೆ ಹಬ್ಬು ಆಗೈತೆ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ರಮಿಸಿ ಆಕಿನ ಸಮಾಧಾನ ಮಾಡಿದ್ದಾಯಿತು. ಸೊ ಸ್ನ್ಯಾಕ್ಸ್ <laughs> ಸಂಜೆ ಆಗಿದ ತಕ್ಷಣ ನಮಗಂತೂ ಮಂಡಕ್ಕಿ ಬೇಕೇ ಬೇಕು. ನಮ್ಮ ಪಾಪುಗೆ ಅಂತ ತಂದಿದ್ದ ತಿಂಡಿ ಎಲ್ಲ ನಾನು ತಿಂದ್ಬಿಡ್ತೀನಿ, ಆಕೆ ಮಾತ್ರ ಮಂಡಕ್ಕಿ ತಿಂತಿದ್ದಾಳೆ ನೋಡಿ. ಇದು ಕಡಲೆ ಚಿಕ್ಕಿ ಅಂತೆ, ಅದನ್ನ ತಂದಿದ್ದಾರೆ, ಹಲ್ವಾ ತಂದಿದ್ದಾರೆ. ಈಗ ನಾನು ಅದನ್ನು ತಿಂದು <laughs> ಖಾಲಿ ಮಾಡ್ತೀನಿ ನನ್ನ ಮಗಳ ಬದಲಿಗೆ. ಆದರೆ ನನ್ನ ಮಗಳು ಬೇಕು ಅಂತ ಯಾಕೋ ಹಠ ಮಾಡಿದ್ಲು, ಅದಕ್ಕೆ ನನ್ನ ಮಗಳು ನಾನು ಜಗಳ ಮಾಡ್ತಿದ್ದೀವಿ ನೋಡಿ ತಿನ್ನೋದಕ್ಕೆ. ನನಗೆ ಬೇಕು ಅಂತ ತಾನು, ನನಗೆ ಬೇಕು ಅಂತ ತಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಬಟ್ ಇದೆಲ್ಲ ಮೈದಾ ಹಾಕಿ ಮಾಡಿರ್ತಾರೆ, ಸೊ ಹಂಗಾಗಿ ಪಾಪುಗೆ ಜಾಸ್ತಿ ಕೊಡೋದಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನೇ ತಿಂದ್ಬಿಡ್ತೀನಿ. ಅದರಲ್ಲೂ ನಮ್ಮಿಬ್ಬರಿಗೆ ಕಾಂಪಿಟೇಷನ್ನು, ಆಕೆಗೆ ತಂದಿರೋದನ್ನೆಲ್ಲ ನಾನೇ ತಿಂದ್ಬಿಡ್ತೀನಿ. ಹಂಗೆ ಮಾಡಿ ನಾನೇ ತಿಂದ್ಬಿಟ್ಟೆ. ಶ್ರೀಯವರು ಹೋಗಿದ್ದಕ್ಕೆ ಕೆಲಸಕ್ಕೆ ನಮ್ಮ ಪಾಪು ಅಳ್ತಾ ಇದ್ದಾಳೆ, ಅಪ್ಪಾಜಿ ಬೇಕು ಅಂತ ಹೇಳ್ಬಿಟ್ಟು. ಸೊ ಅವಳನ್ನ ಹಂಗೆ ಸಮಾಧಾನ ಮಾಡಿ ಇದಿಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.